ವೀಕ್ಷಕರೇ ನಮಸ್ಕಾರ. ಹಳ್ಳಿ ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕೋಳಿ ಮನೆಗೆ ಬಂದರೆ ಅದನ್ನು ಶುಭದ ಸೂಚನೆ ಅಥವಾ ಅಶುಭದ ಸೂಚನೆ ಎಂದು ನೋಡುತ್ತಾರೆ. ಹಲವರು ಈ ಘಟನೆಗೆ ಭಿನ್ನ ಭಿನ್ನ ಅರ್ಥಗಳನ್ನು ನೀಡುತ್ತಾರೆ. ಕೆಲವರ ಪ್ರಕಾರ ಕೋಳಿ ಮನೆಗೆ ಬಂದರೆ ಆ ಮನೆಯವರಿಗೆ ಧನದ ಲಾಭ ಬರುತ್ತದೆ ಎಂದು ನಂಬುತ್ತಾರೆ. ಏಕೆಂದರೆ ಕೋಳಿ ದೇವಿಯ ಪ್ರತಿನಿಧಿಯಾಗಿ ನೋಡುವ ದೃಷ್ಟಿಕೋನವೂ ಇದೆ. ಈ ನಂಬಿಕೆಗಳು ಪ್ರದೇಶ, ಸಂಸ್ಕೃತಿ ಅಥವಾ ಪುರಾಣಗಳ ಆಧಾರದ ಮೇಲೆ ಬದಲಾಗಬಹುದು. ಕೋಳಿಯನ್ನು ಮನೆಗೆ ಬರುವುದನ್ನು ಕುರಿತ ನಂಬಿಕೆಗಳು ವಿವಿಧ ಹಿನ್ನೆಲೆಗಳು ಮತ್ತು ಪರಂಪರೆಗಳ ಮೇಲೆ ಅವಲಂಬಿತವಾಗಿರುತ್ತವೆ. ಇದು ಸ್ಥಳ, ಸಂಸ್ಕೃತಿ ಮತ್ತು ಕುಟುಂಬದ ಆಚರಣೆಗಳ ಪ್ರಕಾರ ಭಿನ್ನ ಭಿನ್ನ ಅರ್ಥವನ್ನು ಕೊಡುತ್ತದೆ. ಪಂಚಾಂಗ ಮತ್ತು ಜ್ಯೋತಿಷ್ಯದ ನಂಬಿಕೆಯ ಪ್ರಕಾರ ಕೆಲವು ಪ್ರಾಣಿ ಚಲನೆಗಳು ಅಥವಾ ಹಾವಭಾವಗಳಿಗೆ ವಿಶೇಷ ತಾತ್ಪರ್ಯ ನೀಡಲಾಗಿದೆ. ಕೋಳಿ ಹಳ್ಳಿಗಳಲ್ಲಿ ಧಾರ್ಮಿಕ ಅಭಿವ್ಯಕ್ತಿಯ ಭಾಗವಾಗಿದ್ದು, ಒಮ್ಮೆ ಧರ್ಮ ಸಂಬಂಧಿತ ಕಾರಣಗಳಿಗೆ ಸಂತೋಷದ ಸೂಚಕವಾಗಿ ಪರಿಗಣಿಸುತ್ತಾರೆ. ಕೆಲವು ಗ್ರಾಮೀಣ ಸ್ಥಳಗಳಲ್ಲಿ ಕೋಳಿ ಬರುವುದನ್ನು ಶ್ರೀಮಂತಿಕೆ ಅಥವಾ ಸುಖದ ಸಂಪತ್ತು ಬರುವ ಸೂಚನೆ ಎಂದು ನಂಬಲಾಗುತ್ತದೆ. ವೈಜ್ಞಾನಿಕ ದೃಷ್ಟಿಕೋನ. ವೈಜ್ಞಾನಿಕವಾಗಿ ನೋಡಿದರೆ ಕೋಳಿ ಬರುವುದು ಸಾಮಾನ್ಯ ಪ್ರಾಣಿಗಳ ಓಡಾಟ ಮಾತ್ರವಾಗಿದೆ. ಇದು ಆಹಾರ ಹುಡುಕಲು, ಅಕ್ಕಪಕ್ಕದಲ್ಲಿ ನಡೆಯುತ್ತಿರುವ ಚಲನೆಗಳಿಗೆ ಪ್ರತಿಕ್ರಿಯೆ ನೀಡಲು ಅಥವಾ ತಾಣ ಬದಲಾಯಿಸಲು ಮನೆಯತ್ತ ಬರಬಹುದು. ಸಂಸ್ಕೃತಿಯ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕೋಳಿಯ ಗತಿಯ ಬಗ್ಗೆ ಇಂತಹ ಅಭಿಪ್ರಾಯಗಳು ರೂಪುಗೊಳ್ಳುತ್ತವೆ. ಕೋಳಿಯು ಮನೆಗೆ ಬರುವುದಕ್ಕೆ ಸಂಬಂಧಿಸಿದ ನಂಬಿಕೆಗಳು ಮತ್ತು ಶಾಸ್ತ್ರಗಳು ಭಾರತೀಯ ಸಂಸ್ಕೃತಿಗಳಲ್ಲಿ ಗಾಢವಾಗಿ ನಾಟಿಕೊಂಡಿವೆ. ಇಲ್ಲಿದೆ ಈ ನಂಬಿಕೆಗಳ ವಿವರಣೆ. ಆಧುನಿಕ ದೇವಾಲಯದ ನಂಬಿಕೆಗಳು. ಕೆಲವು ದೇವಾಲಯಗಳಲ್ಲಿ ಕೋಳಿಯನ್ನು ದೇವಿಯ ವಾಹನ ಎಂದು ನೋಡುವ ಸಂಪ್ರದಾಯವಿದೆ. ಇಂತಹ ಸ್ಥಳಗಳಲ್ಲಿ ಕೋಳಿ ಮನೆಗೆ ಬರುವುದು ವಿಶೇಷವಾಗಿ ಧಾರ್ಮಿಕ ಹಬ್ಬದ ಸಮಯದಲ್ಲಿ ದೇವಿಯ ಅನುಗ್ರಹದ ಸಂಕೇತವೆಂದು ಪರಿಗಣಿಸುತ್ತಾರೆ. ಶುಭದ ಸಂಕೇತ. ಕೋಳಿ ಮನೆಗೆ ಬರುವುದು ಆ ಪ್ರದೇಶದ ಶುದ್ಧತೆ ಮತ್ತು ಪವಿತ್ರತೆಯನ್ನು ತೋರಿಸಬಹುದಾದ ಒಂದು ನಂಬಿಕೆ ಇರುತ್ತದೆ. ಇಂತಹ ಸ್ಥಳಗಳಲ್ಲಿ ಕೋಳಿಯ ಬರುವಿಕೆಯನ್ನು ಶ್ರದ್ಧೆಯಿಂದ ಸ್ವೀಕರಿಸಿ ಮನೆಯವರನ್ನು ಧರ್ಮಪಾಲನೆಗೆ ಇಟ್ಟುಕೊಳ್ಳುವಂತೆ ಮಾಡಬಹುದು. ಹಳ್ಳಿಗಳಲ್ಲಿ ಕೋಳಿಯ ಮೊರೆಯು ದಿನದ ಪ್ರಾರಂಭವನ್ನು ಸೂಚಿಸುತ್ತದೆ. ಕೆಲವೊಮ್ಮೆ ಕೋಳಿಯು ದಿನದ ಶುಭ ಕಾರ್ಯಗಳಿಗೆ ಪ್ರಾರಂಭವಾಗುವ ಸಂಕೇತವಾಗುತ್ತದೆ. ಆದ್ದರಿಂದ ಕೋಳಿ ಬರುವುದನ್ನು ದಿನದ ಯಶಸ್ಸಿನ ಸಂಕೇತವಾಗಿ ಕೆಲವರು ನೋಡುತ್ತಾರೆ. ಪರಿಸರದ ಬದಲಾವಣೆಗಳು. ಕಾಡು ಅಥವಾ ಹಳ್ಳಿಗಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೋಳಿಗಳು ಆಹಾರಕ್ಕಾಗಿ ವಲಸೆ ಬರುತ್ತವೆ. ಮನೆಗೆ ಕೋಳಿ ಬರುವುದನ್ನು ಕೆಲವರು ಪರಿಸರದ ಬದಲಾವಣೆಗಳ ಅಥವಾ ಆಹಾರದ ಕೊರತೆಯ ಹಿನ್ನೆಲೆಯಲ್ಲಿ ಸಹ ನೋಡುವರು. ಇದು ವೈಜ್ಞಾನಿಕ ದೃಷ್ಟಿಯಲ್ಲಿ ಅರ್ಥ ಮಾಡಿಕೊಳ್ಳಬಹುದಾದ ಕಾರಣವಾಗಿದೆ. ಅತಿಥಿಯ ಬರುವಿಕೆ. ಕೆಲವು ಗ್ರಾಮೀಣ ಪ್ರದೇಶಗಳಲ್ಲಿ ಕೋಳಿ ಬರುವುದನ್ನು ಮಹತ್ವದ ಅತಿಥಿಯ ಬರುವಿಕೆ ಸಂಕೇತವೆಂದು ಪರಿಗಣಿಸುತ್ತಾರೆ. ಇದು ಮನೆಯವರ ಹಿರಿತನದ ಅಥವಾ ಆದರದ ಅತಿಥಿಯ ಆಗಮನವೆಂದು ನಂಬುತ್ತಾರೆ. ಕೆಲವೊಂದು ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಕೋಳಿ ಮನೆಗೆ ಬರುವುದು ಶಕುನ ಮತ್ತು ಉಜ್ವಲ ಭವಿಷ್ಯವನ್ನು ಸೂಚಿಸುತ್ತದೆ. ಇದು ಮುಂದಿನ ದಿನಗಳಲ್ಲಿ ಆರ್ಥಿಕ ಪ್ರಯೋಜನ ಅಥವಾ ಕುಟುಂಬದ ಸದಸ್ಯರಿಗೆ ಒಳ್ಳೆಯ ಘಟನೆಗಳನ್ನು ಸೂಚಿಸುವಂತೆ ನೋಡಲಾಗುತ್ತದೆ. ಈ ಎಲ್ಲ ನಂಬಿಕೆಗಳು ಸ್ಥಳೀಯ ಆಚರಣೆಗಳು, ಪುರಾಣಗಳು ಮತ್ತು ವೈಯಕ್ತಿಕ ನಂಬಿಕೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೋಳಿ ಮನೆಗೆ ಬರುವುದಕ್ಕೆ ಸಂಬಂಧಿಸಿದ ಇನ್ನಷ್ಟು ವಿವರಗಳು. ಕೆಲವು ಭಾರತೀಯ ಪುರಾಣಗಳಲ್ಲಿ ಕೋಳಿಗೆ ಮಹತ್ವದ ಪಾತ್ರವನ್ನು ನಿರ್ವಹಿಸಿದೆ. ಉದಾಹರಣೆಗೆ, ದೇವತಾ ರೂಪದಲ್ಲಿ ಕೋಳಿ ಬರುವ ಪ್ರಾಸಂಗಿಕ ಕಥೆಗಳಿದ್ದು, ದೇವತೆಗಳಿಗೆ ಸಮರ್ಪಣೆ ಮಾಡುವ ಸಂದರ್ಭಗಳಲ್ಲಿ ಕೋಳಿ ಮುಖ್ಯವಾದ ಪ್ರಾಣಿ ಎಂದು ಕಾಣಲ್ಪಟ್ಟಿದೆ. ಹೀಗಾಗಿ ಕೋಳಿ ಮನೆಗೆ ಬರುವುದು ಧಾರ್ಮಿಕ ನಂಬಿಕೆ ಹಿನ್ನೆಲೆಯಲ್ಲಿ ಪರಿಗಣಿಸಬಹುದು. ಪಂಚಾಂಗದಲ್ಲಿ ಶಕುನಶಾಸ್ತ್ರ. ಹಳೆಯ ಭಾರತೀಯ ಶಾಸ್ತ್ರಗಳಲ್ಲಿ, ವಿಶೇಷವಾಗಿ ಶಕುನಶಾಸ್ತ್ರದಲ್ಲಿ ಕೋಳಿ ಬರುವಿಕೆಯನ್ನು ಶುಭದ ಅಥವಾ ಅಶುಭದ ಸಂಕೇತವಾಗಿ ನೋಡುವ ಶಾಸ್ತ್ರವಿದೆ. ಪಕ್ಷಿಗಳ ನಡೆ ಹಬ್ಬ ಹರಿದಿನಗಳಲ್ಲಿ ಪಶು ಪಕ್ಷಿಗಳ ನಡೆಗಳನ್ನು ಅಧ್ಯಯನ ಮಾಡುವ ರೀತಿ ಇದರಲ್ಲಿ ವಿವರಿಸಲಾಗಿದೆ. ಕೆಲವೆಡೆ ಕೋಳಿ ಬರುವಿಕೆಯನ್ನು ಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ, ಕೆಲವೆಡೆ ಅಶುಭದ ಸೂಚನೆ ಎಂದು ನಂಬುತ್ತಾರೆ. ಕೋಳಿ ಮೊರೆಯುವುದು ಸಮಯದ ಮೇಲೆ, ನಂಬಿಕೆಗಳ ಮೇಲೆ ಬದಲಾಗುತ್ತದೆ. ಉದಾಹರಣೆಗೆ, ಬೆಳಗಿನ ಕೂಗು. ಬೆಳಗ್ಗೆ ಕೋಳಿ ಕೂಗಿದರೆ ಹೊಸ ದಿನದ ಶುಭಾರಂಭವೆಂದು ಪರಿಗಣಿಸುತ್ತಾರೆ. ಇದನ್ನು ದೈನಂದಿನ ಸರಿಯಾದ ಚಾಲನೆ ಎಂದು ನೋಡುವರು. ವಿಶೇಷ ಸಂದರ್ಭಗಳಲ್ಲಿ ಕೋಳಿ ಬರುವುದು. ಕೋಳಿ ಬರುವಿಕೆಯನ್ನು ಕೆಲವು ಸಾಂಪ್ರದಾಯಿಕ ಸಮಯಗಳಲ್ಲಿ ಹೆಚ್ಚು ಗಮನ ಕೊಡಲಾಗುತ್ತದೆ. ಮದುವೆ ಅಥವಾ ಇತರ ಧಾರ್ಮಿಕ ಕಾರ್ಯಕ್ರಮಗಳ ಸಮಯದಲ್ಲಿ ಕೋಳಿ ಮನೆಗೆ ಬಂದರೆ ಅದು ಅದೃಷ್ಟದ ಸಂಕೇತವೆಂದು ನೋಡಲಾಗುತ್ತದೆ. ಏಕೆಂದರೆ ಕೋಳಿ ಪೈಕಿ ಗಂಡು ಕೋಳಿಯು ತನ್ನ ಕುಟುಂಬವನ್ನು ಕಾಪಾಡುವ ಸಂಕೇತವಾಗಿ ಪರಿಗಣಿಸುತ್ತಾರೆ. ಪ್ರತಿ ಸಂಸ್ಕೃತಿಯಲ್ಲಿ ವಿಭಿನ್ನ ದೃಷ್ಟಿಕೋನಗಳು. ದೇಶದ ವಿಭಿನ್ನ ಭಾಗಗಳಲ್ಲಿ ಕೋಳಿ ಬರುವಿಕೆಗೆ ನಾನಾ ರೀತಿಯ ನಂಬಿಕೆಗಳಿವೆ. ದಕ್ಷಿಣ ಭಾರತದಲ್ಲಿ ಕೋಳಿ ಬರುವುದನ್ನು ಸುಖ ಮತ್ತು ಧನದ ಬರುವಿಕೆ ಸಂಕೇತವೆಂದು ನಂಬುತ್ತಾರೆ. ಇದನ್ನು ಶುಭ ಶಕುನವಾಗಿ ಪರಿಗಣಿಸುತ್ತಾರೆ. ಉತ್ತರ ಭಾರತದಲ್ಲಿ ಕೆಲವರು ಕೋಳಿ ಬರುವುದು ಧನಿಕತೆಯ ಸಂಕೇತವಾಗಿದ್ದರೂ, ಕೆಲವರು ಇದು ಅಪಶಕುನವೆಂದು ನಂಬುತ್ತಾರೆ. ಆಧುನಿಕ ದೃಷ್ಟಿಕೋನ. ಇಂದು ಸಾಮಾನ್ಯವಾಗಿ ವಿಜ್ಞಾನ ಅಥವಾ ಯುಕ್ತಿಯ ದೃಷ್ಟಿಯಿಂದ ಈ ನಂಬಿಕೆಗಳನ್ನು ನೋಡುತ್ತಾರೆ. ಕೋಳಿ ಬರುವುದಕ್ಕೆ ಪರಿಸರ ಅಥವಾ ಆಹಾರ ಸಂಬಂಧಿತ ಕಾರಣಗಳು ಇರುತ್ತವೆ. ಇದು ಯಾವುದೇ ಧಾರ್ಮಿಕ ಅಥವಾ ಶಕುನದ ಇತಿಹಾಸ ಹೊಂದಿದ್ದರೂ, ಕೇವಲ ಪರಿಸರದ ಬದಲಾವಣೆಗಳಿಂದ ಪ್ರಾಣಿ ಆ ಕಾರಣ ಮನೆಗೆ ಬರುವುದು ಎಂದೇ ಹಲವರು ವ್ಯಾಖ್ಯಾನಿಸುತ್ತಾರೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.